ಹಲೋ ವಿಜಯಕುಮಾರ್ ಸರ್, ನಮಸ್ತೆ.
ನಮಸ್ತೆ.
ಹಾಂ, ಆರಾಮತ್ತೆ ಸರ್?
ಆರಾಮ ಆರಾಮ.
ಹಾಂ, ಇಂದು ಬೆಳುವಾಯಿ ಪೆರೋಡಿದ Cheenkra ಪಂಟ್ನಾಯರು ಐಕ್ ದಾಯ್ತಂಡು ಸರ್?
beluvayi Perodi Cheenkra ಬಣ್ಣ ನಮ್ಮ ಕೌಶಿಕ್ ದಿನಕರ ಶೆಟ್ಟಿಗೆ ಬಾರಿ ಮೆಡ್ಲ್ ಮಲ್ತ್ಕೊನೇರು.
ಅಂದ್ ಸರ್, ಅಂದ್.
ಪರುಪಾಡ ಪರುಪಾಡದನ ಕಂಜಿ ಮುಲ್ಕಿದ ಕಂಬಳಡು ಬಲ್ಲುದೆಲ್ಲಿ ವಿಭಾಗಡು ಕಾರ್ಕಳದ ಮುಖೇಶಕ ಜೊತೆ ಅದು ಸುರೂಕಾದ ಮೆಡ್ಲ್ ಮಲ್ತು.
ಹಾಂ.
ಕರಿನ ವರ್ಷ ಸುಮಾರು ಮೆಡ್ಲ್ ಮಲ್ದಂದ್ರೆ ಈ ವರ್ಷ ಎಲ್ಲ ಕೆಲವು ಕಂಬಳಡು ಎ ಬಿ ಬಹುಮಾನ ಎಲ್ಲ ಪಡೆತದೆ.
ಅಂದ್.
ಅರೆಗೆ ಜೂನಿಯರ್ ವಿಭಾಗಡು ಸುರುಕು ಎಡ್ಡೆ ಪುದರ್ ಕಣದ ಕೊಟ್ಟನೇರು.
ಅಂದ್.
ನಾ ನಾಲ್ ಪರುತ್ತ ಕಂಜಿ ಈಗ ಬ್ರೈನ್ ಹ್ಯಾಮರೇಜ್ ಪಂಡ ಮೆದುಳು ಜ್ವರ ಅಂತ ಪಂಡೇರು.
ಹಾಂ ಹಾಂ.
ಮಧ್ಯಾಹ್ನನೇ ಐಕ್ ಮೆದುಳು ಜ್ವರ ಸ್ಟಾರ್ಟ್ ಆದ್ ಒಂಜಿ ನಾಲ್ಕು ಗಂಟೆ ಪೊರ್ತುಡು ಅವು ಐಕ್ ಮರ್ದೇ ಇಜ್ಜಿ ದಾಲ ಮಲ್ಪರ ಆಪುಜಿ ಅಂಚಿನ ಕಾಯಿಲೆ ಬತ್ತಂಡ.
ಹಾಂ.
ಎರ್ಲೆಗ್ ಮೆದುಳು ಜ್ವರ, ಕೆಲವು ಲಿವರ್ ಪೋಯಿನ, ಕೆಲವು ಕಿಡ್ನಿ ಸ್ಟೋನ್ ಆದ್ ಕೆಲವು ಎರ್ಲು ಇಂಚ ಮಾತ ಎರ್ಲೆ ಕಾಯಿಲೆ ಬರ್ಬೋದು.
ಹಾಂ.
ಒಂದು ಮರ್ದು ಮಲ್ಪರ ಆವಂದೆ ಒಂದು ಏಲೋಕ ತಜಿಸಂದೆ ಕಂಬಳಡ್ ಬಾರಿ ಪುದರ್ ಮಲ್ದನ ಬಾರಿ ಮರ್ದಿ ಮರ್ದಿಜಿ ಮರ್ದಿಜಿ ಮೆದುಳು ಮೆದುಳು ಜ್ವರ ಕಾಯಿಲೆಗೆ ನರಮನೆಯಾಗ ಬರ್ತಂದಲ್ಲ ಬಾರಿ ಅಪರೂಪ, ಈಗ ಬದುಕುನಂಚಿನ ಚಾನ್ಸಸ್ ಕಮ್ಮಿ.
ಹಾಂ, ಬಂಡ ಐಕ್ ಮರ್ದ್ ಇಜ್ಜಿ ಐಕ್ ಆತ? ಹಾಂ ಹಾಂ, ಅಂದ್. ಅಂದ್ ಅಂದ್ ಅಂದ್.
ಅಂಚ ಎರ್ಲೆಗ್ಲ ಅಂಚಿನ ಕೆಲವು ಕಾಯಿಲೆలు ಬರ್ಪ.
ಹಾಂ. ಹ್ಞೂ ಹ್ಞೂ.
ಒಂದು ಅನಿರೀಕ್ಷಿತವಾದ ಒಂಜಿ ಎಡ್ಡೆ ಏರು ಕೂಟೋಡೊಂಜಿ ಬಾರಿ ಅದು ಪುದರ್ ಮಲ್ಪುನ ಅಂಚಿನ ಏರು ಉಲ ಹಿಡ್ದು ಬುಡ್ದು ಪಾರೊಂದು ಇತ್ತಂದೆ ಬಾರಿ ಪೊರ್ಲು ಪಾರ್ನ ಏರು, ಭವಿಷ್ಯದ ಏರು.
ಅಂದ್. ಚಾಂಪಿಯನ್ ಇರುವ ಪಣ್ಣ ಭವಿಷ್ಯದ ಚಾಂಪಿಯನ್.
ಆ ಈ ವರ್ಷ ಅರೆ ಅಂದ್ ಪೋಯ್ ಸರ್ತಿ ಅರೆಗ್ ಚಾಂಪಿಯನ್ಶಿಪ್ ಸಿಕ್ಕದಂಡ ಆ ಒಂಜಿ ಎಡ್ಡೆ ರೂಟ್ ಆ ರೂಟೆ ಪುದರ್ ಮಲ್ತಂದೆ.
ಹ್ಞೂ.
ಈ ವರ್ಷ ಎಲ್ಲ ಅರೆಗ್ ಬಲದೆಲ್ಲಿ ವಿಭಾಗ ಚಾಂಪಿಯನ್ ಯಾರ ತಿಕ್ಕದಂಡೆ.
ಅಂದ್ ಅಂದ್. ಅಂದ್.
ಐಟ್ ಆ ಏರು ತಲ ಪಾತ್ರ ಉಂಡು. ಸುರುತ ರಡ್ಡ್ ಕಂಬಳಡ್ ಮೆಡ್ಲ್ ಒಂಜಿನೇ ಬಹುಮಾನ ಅಂತ ಮಲ್ದಂದೆ.
ಅಂದ್ ಅಂದ್.
ಬೊಕ್ಕಲ ಎ ಬಿ ಅಂತ ಬಹುಮಾನ ಪಡೆತಂದೆ.
ಅಂದ್ ಅಂದ್.
ಅಂಚ ಐಡಲ್ಲ ಮಿಗಿಲ ಅದು ಒಂಜಿ ಎಡ್ಡೆ ಕಂಜಿ ತಿಕ್ಕುನು ಬಾರಿ ಅಪರೂಪ ಎರೆಗ್ಲ.
ಅಂದ್. ಹಾಂ.
ಕಂಬಳಡ್ ಎರು ಕಟ್ಟಿನಾಗಲಿ ಒಂಜಿ ಎಡ್ಡೆ ಕಂಜಿ ಪೈರುಡ್ದು ಇಂಚ ಕಣತ್ರ ಎಡ್ಡೆ ತಿಕ್ಕುನು ಅಂಡ ಆಗ ಬಾರಿ ಪುದರ್ ಕೊರ್ನ ಬಾರಿ ಮೋಕ್ಯದ ಏರು.
ಹಾಂ.
ಆ ಏರುನು ಕಲೆ ಒನ್ನಗ ಬೇಜಾರ ಆಪುಂಡಾಗಲ ಎರೆಗ್ಲ.
ಅಂದ್ ಅಂದ್ ಅಂದ್.
ಅಂಚ ಕುಡೊಂಜಿ ಅಂಚಿನ ನೀರು ಮಲ್ಪೊಡು ಬಾರಿ ಆತ್ ಪ್ರಯತ್ನ ಬೋಡು, ಬಾರಿ ಶ್ರಮ ಶ್ರಮ ಬೋಡು.
ಶ್ರಮ ಉಂಡು ಅಂದ್ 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 ಸರ್, ಅಂದ್.
ಎಡ್ಡೆ ಎರ್ಲು ತಿಕ್ಕುನು ಬಾರಿ ಅಪರೂಪ.
ಅಂದ್ ಅಂದ್. ಹ್ಞೂ.
ಅಂಚಿನ ಒಂಜಿ ಎಡ್ಡೆ ಏರು ಈ ವರ್ಷ ಒಂದು ರಡ್ಡನೇ ಆಘಾತ ನಂಗೆ.
ಅಂದ್ ಅಂದ್. ಹ್ಞೂ.
ಕರಿನ ವರ್ಷ ಎಲ್ಲ ಕೆಲವೇರು ಕಟ್ಟದ ನಲ್ಪ ನೀಚ ತೀರ್ದನ ಅಂತ ಕೇಂದ ನಮ್ಮ
ಅಂದ್. ಅಂದ್ ಇಂದು ಬಾರಿ ಲತ್ತು ಇರತ್ತೆ ಸರ್ ಬುಕ್ಕ.
ಅಲತ್ತೇರು ನಾಲ್ ನಾಲ್ ಬರತೇರು ಮೋಸ್ಟ್ಲಿ ಒಂಜಿ ಐದು ವರ್ಷ ಪ್ರಾಯದೇರು.
ಅಂದ್ ಅಂದ್ ಅಂದ್. ಪೋಯಿ ಸರ್ತಿ ಏಳು ಮೆಡ್ಲ್ ದಾನ ಆತನಿಗೆ ಐಕ್.
ಹಾ ಪೋ ವರ್ಷ ಏಳು ಮೆಡ್ಲ್ ಆತ್ ನಂದು ಅಂದ್
ಅಂದ್, ಈ ಸರ್ತಿಲ ಅವೇ ನಾಲೈದು ಮೆಡ್ಲ್ ಆತನು.
ನಾಲೈದು ಮೆಡ್ಲ್ ಆತಂದು. ಕೆಲವು ಕಂಬಳಡ್ ಫಸ್ಟ್ ಬೈದ್ರೆ, ಕೆಲವು ಕಂಬಳಡರ್ನ ಎ ಬಿ ಬಹುಮಾನ ಪಡೆದು
ಅಂದ್, ಅವು ಆ ಆಪೆದ ಜೋಡಿಗೆ ಬುಡ್ದು ಕೊರ್ದಿತ್ತೆರ್ ಅಂಚ ಅವು ಎ ಅದಿಂದು ಬಿ ಇಂದು ಸೆಕೆಂಡ್ ಪ್ರೈಸ್ ಅಂಚ ಅಂದ್.
ಅಂದ್ ಅಂದ್ ಬಿ ಮಲ್ತದ ಮಲ್ದೇರ ಅಣ್ಣ ಈರುಕುಲ ಫಸ್ಟ್ ಪ್ರೈಸ್ ಆತಂದು.
ಅಂದಂದು ಕಕ್ಕೆ ಬೋದೊಡು ಬರ ಫಸ್ಟ್ ಪ್ರೈಸ್ ಆತು ಈ ಸರ್ತಿ ಅಂದ್.
ಅಂದ್ ಕಕ್ಕಿ ಬದೋಡು ಫಸ್ಟ್ ಪ್ರೈಸ್ ಹಾಕದ
ಅಂದ್ ಅಂದ್. ಬೊಕೊಂಜಿ ವಿಶೇಷ ದಾದ ಪಂಡ ಸರ್, ಅವು ಒಂಜಿ ವಿಶೇಷ ಏರು ಕಂಬಳ ಕೂಟಡ್ ಇರೆಗ್ಲ ಗೊತ್ತಿಪ್ಪ, ಅವು ಸೆಕೆಂಡ್ ಕೊರ್ಪುನ ಏರು ಸರ್. ಪಂಡ ಆರು ಸಾಂಕುನಾರ್
ಅಂದ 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 ಅಂದ್
ಬಾರಿ ಶೋಕುಡು ಬೊಕ ಎಂಕ್ಲಾರ್ ಸೆಕೆಂಡ್ ಕೊರ್ದಿತ್ತು ಮಾತ ಪೋಯಿನಕ್ಲೆಗ್ ಪೂರ ಸೆಕೆಂಡ್ ಕೊರ್ಪುಂಡು ಸರ್. ಅವು ಒಂಜಿ ವಿಶೇಷತೆ.
ಅಂದ್ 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 ಎರ್ಲೆಗ್ಲ ಒಂಜಿ ನಮ್ಮ ಒಂಜಿ ಸಂವಹನ ಶಕ್ತಿದ ಲೆಕ್ಕ ಅವು.
ದೈ ಹ್ಮ್ ಹಾ
ಕೆಲವರಿಗೆ ಎಂಜ ಬುದ್ಧಿನ ಬಣ್ಣ ಕಾರ್ ದೆಪ್ಪುನ ಕಾರ್ ದೆಪ್ಪುವ, ಮುಂಡು ಬಾಡು ಬಣ್ಣ ಮುಂಡು ಬಾಡುವ, ಒಂಜಿ ಅಜ್ಜ ದೆಪ್ಪುನ ಒಂಜೇ ಕಾರ್ ದೆಪ್ಪುವ ಎರ್ಲು ಗಂತಕ್ಕೆ ಬರ್ನಗಲ್ಲ ಒಂಜಿ ಕಾರ್ ದೆಪ್ಪು ಒಂಜೇ ಕಾರ್ ದೆಪ್ಪುನಲ್ಲ ಉಲ್ಲ.
ಅಂದ್ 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 ಹಾ ಹಾ ಹಾ
ಪಂಡ ನಮ್ಮ ಪಂಜ ಅರ್ಥ ಮಲ್ತೊನ್ನಂಚಿನ ಗುಣ ಕೆಲವೇರು ಇಪ್ಪುಡು.
ಹಾ
ಅಂಚ ಈ ರೂಟ್ಲ ಒಂಜಿ ಎಡ್ಡೆ ಗುಣ ಪಂಡ ಕಾಯಿ ಕೈ ಕೊರುಂದು ಮನ್ನಾಗ ಸೆಕೆಂಡ್ ಕೊರುನಾಗ ಕಾಯಿ ಕೊರ್ದು ಸೆಕೆಂಡ್ ಮಲ್ಪುನ ಅಂಚಿನ ಒಂಜಿ ಅಪರೂಪದ ಏರು.
ಅಂದ್ ಅಂದ್ ಸರ್
ಆ ಕಂಜಿಡೆ ಬಾರಿ ಪಾಪದೇರುಲ್ಲ, ಬಾರಿ ಪೊರ್ಲು ಅಂಗಬಾಮದೇರು.
ಅಂದ್ ಅಂದ್ ಹ್ಮ್ ಹ್ಮ್
ಅಂಚಿನ ಏರುಕು ಇಂಚಾರ ಬಲ್ಲಿ ಇತ್ತಂದೆ ಅಂಚ.
ಅವೇ ಇಂಚ ಆತನ ಸರ್ ದುಂಬುಲ ಪಂಡ ಇಚ್ಚ ಇಂಚ ಜ್ವರ ಪೂರ.
ಆ ದುಂಬುಲ ಅಂಚ ಬ್ರೈನ್ ಹ್ಯಾಮ ಬ್ರೈನ್ ಹ್ಯಾಮರೇಜ್ ಅದು ಆತಂದು ಆತನ ಆತಂದು ಬೊಕ ಕಿಡ್ನಿ ಸ್ಟೋನ್ ಅದು ಪಡಿಕೆ ಬಂದಾದ ಏತೋ ಎರುಕು ಆತಂದು.
ಹಾ ಹಾ ಅಂದ್ ಪೋಯ್ ಸರ್ತಿ ಲಕ್ಕಿ ಬುಕ್ಕ ಅವು ಜಪ್ಪುದ ಒಂಜಿ ಏರು ಪೂರ ಅಂದ್ ಅಂದ್
ಅಂದ್ ಅಂದ್ ಅಂದ್ ಎರುಗು ಆತಂದು. ಬೊಕ ಲಿವರ್ ಪೋದುಲ ಕೆಲವೆರ್ಲೆಗ್ ಆತಂದು. ಪಂಡ ಈ ಕಾಯಿಲೆನ್ ಪೂರ ನಮ್ಮ ಎಕ್ಸ್ಪೆಕ್ಟ್ ಮಲ್ಪುಜ ಅಂಚ ಅಂದ್.
ಹಾ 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 ಅಂದ್ ಅಂದ್ ಅಂದ್
ಬಾಕಿ ದೈಕಣ್ಣ ಮರ್ದ್ ಮಲ್ಪೊಲಿ ನೆಕ್ ಬಾ ಡಾಕ್ಟರ್ ನಗ್ಲಿರ್ಲ ಮರ್ದ್ ಇಜ್ಜಾದನ ಇಂದ ಆತ ಮಲ್ಪರ್ಲ ಆಪುಜ.
ಅಂದ್ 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 ಹ್ಮ್
ಅಂಚ ಬೇಜಾರು ವಾ ಇರ್ಲಿಗ್ಲ ಇಂಚ ಆರ ಬಲ್ಲಿ ಅಲ್ಲ ಬತ್ತನ ಇನ್ ನಮ್ಮ ದಾತ ಮಲ್ಪರ್ಲ ಆಪುಜ.
ಅಂದ್ ಸರ್ ಅಂದ್ ಹ್ಮ್ ಒಂಜಿ ರಡ್ಡನೇ ಆಘಾತ ಈ ಸರ್ತಿದ ಕಂಬಳಗ್.
ಅಂದ್ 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 ಅಂದ್
ಹ್ಮ್ ಹ್ಮ್ ಇಂಚ ಸರ್. ಹಾ ಓಕೆ ಸರ್ ಅಂಚಂಡ thank you sir ಪಾತೆರ್ನೆ.
ಅಂದ್ ಓಕೆ. ಆ ಆ ಆ ಆ ಕಂಬಳ ಕೂಟ ಒಂಜಿ ಎಡ್ಡೆ ಇರುನು ಒಂಜಿ ಅಗಲಿಕೆದ ಬೇಜಾರು.
ಓಕೆ ಓಕೆ ಆಗಲಿಕ್ಕೆ ಅಂದ್ ಅಂದ್ ಸರ್ ಅವೇ ಅವೇ ಹೌದು sir. Okay thank you sir.
Okay okay thank you.
Okay okay.